ಒಂದು ನಗರದ, ಅದು ಮಂಗಳೂರು ನಗರ ಮತ್ತು ಉಳ್ಳಾಲ ನಗರದ ಅಭಿವೃದ್ಧಿಗೆ ಪೂರಕವಾದ ಅಂಡರ್ ಪಾಸ್ ಆಗ್ತದೆ. ಯಾಕೆಂತ ಹೇಳಿದ್ರೆ ಯಾವುದೇ ಒಂದು ನಗರ ಇರಲಿ, the inlet and outlet should be free. ಜನಸಾಮಾನ್ಯ ಸುಲಭವಾಗಿ ಬಂದು ಸುಲಭವಾಗಿ ಹೋಗುವಾಗ ಆ ಊರು ಡೆವಲಪ್ ಆಗ್ತದೆ. ಉದಾಹರಣೆಗೆ ಈಗ ನಮ್ಮ ತಲಪಾಡಿ ಕೇರಳದಿಂದ ಮಂಗಳೂರು ಇವತ್ತು ಸುರತ್ಕಲ್ ಗೋವಾ ಕಡೆ ಹೋಗುವವರು ಏನೋ ಒಂದು ಈಸಿ ಆಕ್ಸೆಸ್ ಮಂಗಳೂರು ನಗರಕ್ಕೆ ಇದ್ರೆ ಒಂದು ಮಂಗಳೂರು ನಗರಕ್ಕೆ ಬಂದು ಹೋಗುವ, ಒಂದು ಮಾಲಿಗೆ ಹೋಗುವ, ರೆಸ್ಟೋರೆಂಟಿಗೆ ಹೋಗುವ, ಶಾಪಿಂಗ್ ಹೋಗುವ ಬಂದು ಹೋಗ್ತಾರೆ. ಯಾವಾಗ ನಾವು ಇನ್ಲೆಟ್ ಮತ್ತು ಔಟ್ಲೆಟ್ ಬಹಳ ಕಷ್ಟಕರ ಪರಿಸ್ಥಿತಿ ಇದು, ಹೋದ್ರೆ ಕಷ್ಟ, ಬರ್ಲಿಕ್ಕೆ ಕಷ್ಟ, ಮತ್ತೆ ಬರುವುದೇ ಇಲ್ಲ, ಎಲ್ಲ ಅಯ್ಯೋ ಪಾಸ್ ಮಾಡಿ ಬಿಡ್ತಾರೆ. ಅದು ಆ ಉದ್ದೇಶದಿಂದ ಇದನ್ನು ಆ ಒಂದಕ್ಕೆ ಅವತ್ತು ನಾನು ಅರ್ಬನ್ ಸಚಿವನಾಗಿದ್ದಾಗ ಪ್ರಪ್ರಥಮವಾಗಿ ಅದಕ್ಕೆ ನಾವು ಅದಕ್ಕೆ ಸ್ಯಾಂಕ್ಷನ್ ಮಾಡಿದ್ದು. ಅದು ಉಳ್ಳಾಲ ಕೂಡ ಬೆನಿಫಿಟ್ ಆಗ್ತದೆ, ಮಂಗಳೂರು ಕೂಡ ಬೆನಿಫಿಟ್ ಆಗ್ತದೆ. ಯಾಕೆ ಇನ್ನು ಶನಿವಾರ ಆದಿತ್ಯ ಅವರೆಲ್ಲರೂ ಕೂಡ ಈ ಕಡೆ ಹೋಗ್ತಾ ಇದ್ರು, ಬಜ್ಪೆ, ಸಾರಿ ಪಣಂಬೂರು, ತಣ್ಣೀರ್ಬಾವಿ, ಸುರತ್ಕಲ್ ಈ ಕಡೆಗೆಲ್ಲ. ಯಾಕೆಂದ್ರೆ ಆಕ್ಸೆಸ್ ಇರಲಿಲ್ಲ. ಆಕ್ಸೆಸ್ ಕೊಟ್ಟ ಕಾರಣ ಏನು ಬಹುತೇಕ ಜನರು ಉಳ್ಳಾಲ ಬೀಚಿಗೆ ಅಲ್ಲಿಗೆ ಇಲ್ಲಿಗೆಲ್ಲವೂ ಕೂಡ ಇವತ್ತು ಜನ ಹೋಗಿ ಇವತ್ತು ಬರ್ತಾರೆ. So it's an development for the both the places. ತಾವೇನು ಹೇಳಿದ್ದೀರಿ ಇದರ ಬಗ್ಗೆ ನಾನು ಬಹುಶಃ ನಮ್ಮ ಉಸ್ತುವಾರಿ ಸಚಿವರಿಗೆ ಮತ್ತು ಕನ್ಸರ್ನ್ ನಮ್ಮ ನಗರ ಸಚಿವರು ಕೂಡ ಹೇಳಿದ್ದೇನೆ. ಆದಷ್ಟು ಅವರು ಕೂಡ ಇವತ್ತು ನಮ್ಮ ಅಧಿಕಾರದ ಚರ್ಚೆ ಇವತ್ತು ಮಾಡಿದ್ದಾರೆ. ಆದಷ್ಟು ಬೇಗ ಜನರಿಗೆ ಪ್ರಯೋಜನ ಆಗುವ ರೀತಿಯಲ್ಲಿ
ಏನು ಸಮಸ್ಯೆ ಏನಾಗ್ತಾ ಇದೆ ಅಂತ, ಸಮಸ್ಯೆ ಆಗ್ತದೆ?
ಒಂದು ದಿನ ಒಂದು ದಿನ ಏನೋ ಓಪನ್ ಮಾಡಿ ಮತ್ತೆ ಕ್ಲೋಸ್ ಮಾಡಿದ್ದಾರೆ.
ಯಾವುದು ಅಲ್ಲ, ಒಂದು ಅದು ಓಪನ್ ಮಾಡಿದ್ರೆ ಟ್ರಯಲ್ ರೌಂಡ್ ಎಲ್ಲರೂ ಕೂಡ ಒಂದು ಹೋಗ್ತಾರೆ ಒಂದು ಹುಮ್ಮಸ್ಸಿನಲ್ಲಿ, ಅದು ವಿಷಯ ಇಲ್ಲ.
ಒಂದು ದಿನ ಏನೋ ಓಪನ್ ಮಾಡಿದ್ರಂತೆ.
ಮತ್ತೆ ಅದೆಲ್ಲ
ಸುರಕ್ಷತಾ ಇದು ಇನ್ನೂ ಆಗಿಲ್ಲ ಅಲ್ಲಿ. ಅಂದ್ರೆ ಅದು ಒಟ್ಟಿಗೆ ಒಟ್ಟಿಗೆ ಆಗ್ಬೇಕಿತ್ತು. ಆ ಸೈಡ್ ಅಲ್ಲಿ ಸೈನ್ ಬೋರ್ಡ್ಸ್ ಆಗ್ಲಿ ಅಥವಾ ಅದನ್ನು ಮುಚ್ಚುವಂಥದ್ದು ಏನೂ ಆಗಿಲ್ಲ.
ಹೌದು ಹೌದು
ಒಳಚರಂಡಿ ವ್ಯವಸ್ಥೆ ಕೂಡ ಅಲ್ಲಿ ಸರಿಯಾಗಿ ಆಗಿಲ್ಲ.
ಹ್ಮ್ ಹ್ಮ್
ಅವರು ಹೇಳೋದು ಅದಾಗದೆ ರೈಲ್ವೆಯವರು ಒಪ್ಪಿಗೆ ಕೊಡ್ಲಿಕ್ಕೆ ಕೇಳಲಿಕ್ಕಿಲ್ಲ ಅಂತೇಳಿ, ಅದು ಪಾಲ್ಗಟ್ಟಿಂದ ಸಿಗ್ಬೇಕು.
ಹೌದು,
ಅದು ಆಕ್ಚುಲಿ ಒಟ್ಟಿಗೆ ಮಾಡ್ಬೇಕಿತ್ತು. ಈ ರಸ್ತೆದು ಕಾಮಗಾರಿ ಆಗುವಾಗ್ಲೇ ಅದೆಲ್ಲ ಮಾಡ್ಬೋದಿತ್ತು.
ಹ್ಮ್
ಅದನ್ನು ಯಾಕೆ ಅಷ್ಟು ಇದು ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗ್ತದೆ
ಇಲ್ಲ, ಅದು ನಾನು ಮೀಟಿಂಗ್ ಕರೀತೆ ಮೊನ್ನೆ ನಾನು ಹೋಗ್ಬೇಕಿತ್ತು ಸ್ಪಾಟ್ಗೆ, ಹೋಗ್ಲಿಕ್ಕೆ ಆಗಲಿಲ್ಲ. ಮತ್ತು ನಾನು ಅಧಿಕಾರಿ ಕರೆಸಿ ಕರೆಸಿ ಅದನ್ನು ನಾನು ಆದಷ್ಟು ಬೇಗ ಅನುಷ್ಠಾನ ಮಾಡುವ ಒಂದು ಸ್ವಲ್ಪ ನೀವು ಹೇಳಿದಾಗೆ ಅಲ್ಲಿ ಇದಿರ್ಬೋದು, ಅಡಚಣೆ ಸ್ವಲ್ಪ ಡಿಲೇ ಆಗಿರ್ಬೋದು. ಆದರೆ ಒಂದು ನಾವು ಮೆಚ್ಚಬೇಕು, ಯಾಕಂತ ಹೇಳಿದರೆ ಅದನ್ನು ಯಾರು ಎಣಿಸ್ಲಿಲ್ಲ ಅಲ್ಲಿ ಅಂಡರ್ ಪಾಸ್ ಬರ್ಲಿಕ್ಕೆ ಆಗ್ತದೆ. ಮತ್ತೆ ಅರವತ್ತು ಫೀಟ್ ರೋಡ್ ಬರ್ತದೆ ಯಾರು ಕೂಡ ಎಣಿಸ್ಲೇ ಇಲ್ಲ. ಎಲ್ಲ ಜಾಗದವ್ರು ಬಿಟ್ಟು ಕೊಟ್ಟಿದ್ದಾರೆ. ಅವರನ್ನು ಹೋಗಿ ಮನವೊಲಿಸಿ ಪ್ರತಿಯೊಂದು ಮ ಕೂತ್ಕೊಂಡು ಇವತ್ತು ಅಷ್ಟು ಅಗಲದ ರಸ್ತೆ ಆ ಒಂದು ಯಾಕೆ ಎಲ್ಲ ಕೂಡ ಸ್ಟೆಪ್ ಇತ್ತು ಅಲ್ಲಿ, ಅಷ್ಟು ಕಿರಿದಾದ ಓಣಿ ತರ ಇತ್ತು. ಮತ್ತೆ ಕೆಲವು ಕಡೆ ಸ್ಟೆಪ್ ಇತ್ತು ಹೋಗ್ಲಿಕ್ಕೆ, ಅಲ್ಲಿ ರೋಡೇ ಇಲ್ಲ.
ಅಂತ
ಪಕ್ಕದಲ್ಲೇ ಮೊಯ್ಲಿ ಕೆರೆ ಅಂತ ಒಂದಿದೆ, ಆ ಕೆರೆದು ನೀರು ಇಲ್ಲಿಗೆ ಇಳಿದು ಬರ್ತದೆ. ಅದಕ್ಕೆ ತಡೆಗೋಡೆ ಮಾಡ್ಬೇಕು, ಅದು ಮಾಡ್ಲಿಲ್ಲ.
ಮಾಡ್ಲಿಲ್ಲ.
ಸಣ್ಣ ಮಳೆ ಬಂದ್ರು ಕೂಡ ಅದ್ರಲ್ಲಿ ನೀರು ನಿಲ್ತದೆ.
ನಮ್ಗೆ ಅನುಸರಿಸಿದ್ದಾರೆ ರೈಲ್ವೆ.
ಇಂಜಿನಿಯರ್ಗಳು ಅದೆಲ್ಲ ಗೊತ್ತಿರ್ಬೇಕಲ್ಲ, ಕೆರೆದು ನೀರು ಇಳಿದು ಬರ್ತದೆ, ಒಂದು ಸಣ್ಣ ಮಳೆ ಬಂದ್ರು ಕೂಡ ಅಲ್ಲಿ ನೀರು ನಿಲ್ತದೆ.
ಹೌದು.
ನಾವು ಇನ್ಸ್ಪೆಕ್ಷನ್ ಮಾಡ್ತೇವೆ ಒಂದಿನ ಜೊತೆ, will set it right.
ಖಂಡಿತ. ಆಮೇಲೆ
ಸರ್, ಈಗ ಅಧಿವೇಶನದಲ್ಲಿ ಉಡುಪಿ ಶಾಸಕ ಯಶ್ಪಾಲ್ ಸುವರ್ಣ ಅವರು ಆ, ಉಡುಪಿ ಅಭಿವೃದ್ಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆ ಕೇಳಿದಂತ ವೇಳೆ ಆ, ನೀವು ಹರಿಕತೆ ಹೇಳ್ಬೇಡಿ, ನಿಲ್ಲಿಸಿ ಅಂತ ಹೇಳಿರುವುದಕ್ಕೆ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಮತ್ತೆ ಸ್ಪೀಕರ್ ಅವರು ಉಡುಪಿ ಜನರ ಕ್ಷಮೆ ಕೇಳಬೇಕು ಅಂತೇಳಿ ಅವರು ಒತ್ತಾಯಿಸಿದ್ದಾರೆ. ಸೊ ಏನ್ ಹೇಳ್ತೀರಿ?
ನೋಡಿ, ಒಂದು ಎಸ್ ಎಂ ಒಂದು ಕುಟುಂಬದ ರೀತಿಯಲ್ಲಿ ಇರುವಂಥದ್ದು. ಇದರಲ್ಲಿ ಕುಟುಂಬದ ರೀತಿ ಇದ್ದಾಗ ಆ ಕುಟುಂಬ ಹೇಗೆ ಚೆನ್ನಾಗಿ ನಡ್ಸ್ಕೊಂಡು ಹೋಗೋ ಜವಾಬ್ದಾರಿ ಒಂದು ಸಭಾಧ್ಯಕ್ಷ ನನ್ನ ಜವಾಬ್ದಾರಿ ಆಗಿದೆ. ಅದರ ಒಳಗಡೆ ಏನಾಗಿದೆ ಅದು ಆಗಿದೆ, ಅದರ ಬಗ್ಗೆ ಹೊರಗೆ ಮಾತಾಡಲಿಕ್ಕೆ ಇಷ್ಟಪಡುವುದಿಲ್ಲ. ನಾನೆಲ್ಲರಿಗೂ ಹೇಳುವುದಿಷ್ಟೇ, ದಕ್ಷಿಣ ಕನ್ನಡ ಕರಾವಳಿಗೆ ವಿಶೇಷದ ಗೌರವ ಇತ್ತು ಹಿಂದೆ. ಅದು ಎ ಜಿ ಕೊಡ್ಗಿ ಇರಲಿ, ಜಿ ಎಸ್ ಆಚಾರ್ಯ ಇರಲಿ, ಬ್ಲೇಸ್ ಎಸ್ ಎಂ ಡಿಸೋಜ್ ಇರಲಿ, ಬಿ ಎ ಮೊಯ್ದೀನ್ ಇರಲಿ, ಜಯರಾಮ್ ಶೆಟ್ಟಿ ಇರಲಿ, ಅಂಗಾರ ಇರಲಿ, ಯೋಗೇಶ್ ಭಟ್ ಇರಲಿ, ಎಲ್ಲ ಶಾಸಕ, ಇಡೀ ರಾಜ್ಯದ ಜ ಪ್ರತಿ ಬೇರೆ ಶಾಸಕರು ಎಲ್ಲರೂ ಕೂಡ ಅದಕ್ಕೆ ಒಂದು ಮನೋ ಮಧ್ವರಾಜರು ಇರಲಿ, ಪ್ರತಾಪ್ ಚಂದ್ರ ಶೆಟ್ಟರ್ ಇರಲಿ, ಬೇರೆ ರಾಜ್ಯದ ಎಲ್ಲರೂ ಕೂಡ ಒಂದು ಗೌರವಪೂರಿತವಾದಂಥ ಅತ್ಯುತ್ತಮವಾದ ಒಂದು ಸೌಜನ್ಯದ, ಸಜ್ಜನಿಕೆಯ, ಸರಳತೆಯ ಶಾಸಕರು ಎಂಬ ವಿಶೇಷ ಗೌರವ ಕರಾವಳಿ ಅವರಿಗಿದೆ ಇತ್ತು. ಎಲ್ಲ ಶಾಸಕರು ಆ ಗೌರವ ಮತ್ತು ಸಮ ಉಳಿಸಬೇಕಂತೇಳಿ ನಾನು ಎಲ್ಲರಿಗೂ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಇನ್ನೊಂದು ಮಂಗಳೂರು ಶಾಸಕರು ಆರೋಪ ಮಾಡಿ.
ಯಾಕಂದ್ರೆ ಬೇರೆಯವರು ಬಂದು ಹಾಗೆ ನಮಗೆ ಹಿಂದೆ ಆಗಿತ್ತು ಮಾರಿ ಹೀಗೆ ಆಗಿ ಹೀಗೆ ಹೇಳುವಾಗ ಅದು ನಮಗೆ ಸ್ವಲ್ಪ ನೋವಾಗ್ತದೆ.
ಬಗ್ಗೆ ಮಾತಾಡ ಗೌರವ ಜಾಸ್ತಿ ಅಲ್ವಾ?
ನಾನೇ ನಾನೇ ಸ್ಪೀಕರ್ ಸ್ಥಾನಕ್ಕೆ ನಾನೇ ಸ್ಪೀಕರ್ ಸ್ಥಾನಕ್ಕೆ ಹೋಗಿ ಕೂತ್ಕೊಳ್ಬೇಕಾದ್ರೆ ನನ್ನ ಪರವಾಗಿ ಎಷ್ಟು ಜನಕ್ಕೆ ಆಶೀರ್ವಾದ ಮಾಡಿ ಶ್ರಮ ಪಟ್ಟಿದ್ದಾರ ಅಷ್ಟೇ ಆ ಪ್ರೊಟೆಸ್ಟ್ ಕೂಡ ಇವತ್ತು ಕಾರಣ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ.
ಸರ್, ಈಗ ಕೋಳಿ ಅಂಕದ ಬಗ್ಗೆ ಚರ್ಚೆ ಆಗ್ತಾ ಇದೆ, ಒಬ್ಬರು ಶಾಸಕರ ಮೇಲೆ ಎಫ್ I R ಕೂಡ ಆಗಿದೆ. ನಿಮ್ಮ ಒಪಿನಿಯನ್ ಸರ್?
ನೋಡಿ, ಸರ್ಕಾರದ ಬಗ್ಗೆ ತೀರ್ಮಾನ ತಗೊಳ್ಬೇಕು. ನನಗೆ ಸ್ಪೀಕರ್ ಆಗಿ ಎಲ್ಲ ಎಲ್ಲ ಕೂಡ ಮಾತಾಡಲಿಕ್ಕೆ ಎಲ್ಲ ಅಂತಂದ್ರೆ ಆಗುವುದು ಕೂಡ ಇಲ್ಲ. ನಮ್ಮ ವೈಯಕ್ತಿಕ ಅಭಿಪ್ರಾಯ ಇರ್ಬೋದು, ಇನ್ನೊಂದು ಇರ್ಬೋದು. ಆ ಸಂವಿಧಾನದ ಪೋಸ್ಟ್ ಇದ್ದುಕೊಂಡು ಅದರ ಬಗ್ಗೆ ಹೆಚ್ಚು ಬೆಚ್ಚಗೆ ಆಗ್ಲಿಕ್ಕೆ ಆಗುದು. ನಾನಷ್ಟೇ ಹೇಳುದು, ಸರ್ಕಾರ ಅದನ್ನು ಬಗ್ಗೆ ಚರ್ಚಿಸಿ ಅದಕ್ಕೆ ಸೂಕ್ತವಾದ ಒಂದು ವ್ಯವಸ್ಥೆ ಮಾಡಬೇಕು.
ನಿಮ್ಮ ಅಭಿಪ್ರಾಯ?
ಅಂದ್ರೆ ಅರ್ಥ ಏನು ಅಂತ?
ಅಲ್ಲ, ಬೇರೆ ಎಲ್ಲ ವಿಷಯದಲ್ಲಿ ಮಾತಾಡ್ತೀರಿ, ಈ ವಿಷಯ ಬಂದಾಗ ನೀವು ಸಾಂವಿಧಾನಿಕ ಹುದ್ದೆ ಬಗ್ಗೆ ಮಾತಾಡ್ತೀರಿ.
ಅಲ್ಲ, ಕರಾವಳಿಯ ಜನಪ್ರ ಕರಾವಳಿಯ ಒಬ್ಬ ಜನಪ್ರತಿನಿಧಿಯಾಗಿ ಆ ಒಂದು ಕೋಳಿ ಅಂಕದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ?
ಈಗ ನಾನು ಈ ಕರ್ನಾಟಕ ರಾಜ್ಯ ವಿಧಾನಸಭೆ ಸಭಾಧ್ಯಕ್ಷ ಸ್ಥಾನದಲ್ಲಿದ್ದೇನೆ.
ಅದಕ್ಕಿಂತ ಮೊದಲು ನೀವು ಸರ್, ಅದಕ್ಕಿಂತ ಮೊದಲು ನೀವು ಶಾಸಕರಲ್ಲ, ಸ್ಪೀಕರ್ಗಿಂತ.
ಶಾಸಕ.
ಶಾಸಕರೌದು ಆ ಇದರಲ್ಲಿ ಅಲ್ವಾ? ನಾನು ಶಾಸಕನಾಗಿದ್ದಿದ್ರೆ ಅಥವಾ ಸರ್ಕಾರದಲ್ಲಿ ನನ್ನ ಅಭಿಪ್ರಾಯ ಇತ್ತು, ಅದಕ್ಕೆ ಮಾಡ್ಬೋದು. ಈ ಸ್ಥಾನ ಇದ್ದುಕೊಂಡು ಈ ಒಂದು ವಿಚಾರ ಸಂಬಂಧಪಟ್ಟಾಗೆ ನಾನು ಪಬ್ಲಿಕ್ ಅಲ್ಲಿ ಜಾಸ್ತಿ ಚರ್ಚೆ ಮಾಡಲಿಕ್ಕೆ ಆಗುದಿಲ್ಲ. ಯಾರ್ಯಾರಿಗೆ ಯಾವ ಯಾವ ಸಚಿವೆಯನ್ನು ಹೇಳ್ಬೇಕಾ ಅದನ್ನು ನಾವು ಹೇಳಿದ್ದೇವೆ.
ಗೌರ್ಮೆಂಟ್ ನಿರ್ಧಾರ ತಗೋಬೇಕು ಅಂತಂದ್ರೆ ಏನು ಅರ್ಥ ಏನಂದ್ರೆ, ಒಂದು ಅಲೋ ಮಾಡುವಂತದ್ದು ಅಂತ ಅವ್ರು ಡಿಸಿಷನ್ ತಗೋಬೇಕಂತನ ಅಲ್ಲ, ಏನ್ ನಿಮ್ಮ ಅರ್ಥ ಏನು ಅಂತ ನೀವು?
ಸಕ್ ಅಲ್ಲ, ಅದೇ ಸಕಾರಾತ್ಮಕವಾದ ನಿಲುವು ಇರಬೇಕು
ಸಕಾರಾತ್ಮಕ ಯಾವ ರೀತಿಯಿಂದ?
ಯಾವುದೊಂದು ರೀತಿಯಿಂದ.